Audio Jungle.
ಸಹನೆಯ ಸರದಾರ, ಸರಳತೆಯ ಸಾಹುಕಾರ, ಸಹನೆಯ ಸರದಾರ, ಸರಳತೆಯ ಸಾಹುಕಾರ, ಡಾಕ್ಟರ್ ಈಶ್ವರ ಸಿದ್ದರಾಮಪ್ಪ ಸವಡಿ ಸದ್ಗುಣದ ಸಾಹುಕಾರ. ಡಾಕ್ಟರ್ ಈಶ್ವರ ಸಿದ್ದರಾಮಪ್ಪ ಸವಡಿ ಸದ್ಗುಣದ ಸಾಹುಕಾರ.
ಸಹನೆಯ ಸರದಾರ, ಸರಳತೆಯ ಸಾಹುಕಾರ, ಡಾಕ್ಟರ್ ಈಶ್ವರ್ ಸಿದ್ದರಾಮಪ್ಪ ಸವಡಿ ಸದ್ಗುಣದ ಸರದಾರ, ಸದ್ಗುಣದ ಸಾಹುಕಾರ.
ಶಾರದಾ ಸಿದ್ದರಾಮಪ್ಪ ದಂಪತಿಯ ಉದರದಲ್ಲಿ, ಶಾರದಾ ಸಿದ್ದರಾಮಪ್ಪ ದಂಪತಿಯ ಉದರದಲ್ಲಿ, ಡಾಕ್ಟರ್ ಈಶ್ವರ ಸವಡಿ ಜನಿಶಾರ ಗದಗ ನಗರದಲ್ಲಿ. ಡಾಕ್ಟರ್ ಈಶ್ವರ ಸವಡಿ ಜನಿಶಾರ ಗದಗ ನಗರದಲ್ಲಿ.
ಹತ್ತೊಂಬತ್ನೂರ ತೊಂಬತ್ತೇಳರಲ್ಲಿ ಸರಕಾರಿ ಸೇವೆಗೆ ಸೇರ್ಯಾರ ಇವರು ವೈದ್ಯಾಧಿಕಾರಿಯಾಗಿ, ವೈದ್ಯಾಧಿಕಾರಿಯಾಗಿ.
ಪ್ರೀತಿ ವಾತ್ಸಲ್ಯದ ಮಮತೆಯ ಮೂರುತಿ, ಪ್ರೀತಿ ವಾತ್ಸಲ್ಯದ ಮಮತೆಯ ಮೂರುತಿ, ಸಹೋದ್ಯೋಗಿಗಳಿಗೆ ಆರಾಧ್ಯ ನಾಯಕ ಎಲ್ಲೆಡೆ ಇವರ ಕಿರುತಿ. ಸಹೋದ್ಯೋಗಿಗಳಿಗೆ ಆರಾಧ್ಯ ನಾಯಕ ಎಲ್ಲೆಡೆ ಇವರ ಕಿರುತಿ.
ಬಲದಲ್ಲಿ ಬಲ ಭೀಮ, ನಡೆಯಲ್ಲಿ ಶ್ರೀರಾಮ, ಅನುಪಮ ತೇಜ, ಮಾತಿನಲ್ಲಿ ಚಾಣಕ್ಯ, ಮರೆಯದ ಮಾಣಿಕ್ಯ, ಮರೆಯದ ಮಾಣಿಕ್ಯ. ಸ್ಫೂರ್ತಿ ನರ್ಸಿಂಗ ಪ್ಯಾರಾಮೆಡಿಕಲ, ಸ್ಫೂರ್ತಿ ನರ್ಸಿಂಗ ಪ್ಯಾರಾಮೆಡಿಕಲ, ಕಾಲೇಜ ನಡೆಸಿ ವಿದ್ಯಾರ್ಥಿಗಳಿಗೆ ತುಂಬ್ಯಾರ ಆತ್ಮಬಲ. ಕಾಲೇಜ ನಡೆಸಿ ವಿದ್ಯಾರ್ಥಿಗಳಿಗೆ ತುಂಬ್ಯಾರ ಆತ್ಮಬಲ.
ಯುವ ಪೀಳಿಗೆಗಳಿಗೆ ಸ್ಫೂರ್ತಿಯ ಸೆಲೆಯಾಗಿ ವೈದ್ಯೋ ನಾರಾಯಣ ಹರಿ ಎಂಬಂತೆ ನಿಂತಾರ ದೇವರಾಗಿ, ನಿಂತಾರ ದೇವರಾಗಿ. ಜಾತಿ ಭೇದವ ಮೆಟ್ಟಿ ನಿಲ್ಲುವ ವ್ಯಕ್ತಿತ್ವ, ಜಾತಿ ಭೇದವ ಮೆಟ್ಟಿ ನಿಲ್ಲುವ ವ್ಯಕ್ತಿತ್ವ, ಮನುಕುಲದ ಒಳಿತಿಗಿ ಮಿಡಿಯುವ ಈ ಜೀವ ಮರೆಯದು ಬಂಧುತ್ವ. ಮನುಕುಲದ ಒಳಿತಿಗಿ ಮಿಡಿಯುವ ಈ ಜೀವ ಮರೆಯದು ಬಂಧುತ್ವ.
ತಾನು ಬೆಳೆದು ತನ್ನವರನ್ನ ಬೆಳೆಸುವ ಗುಣದವರ, ಸಕ್ಕರೆಯ ನುಡಿ ನುಡಿದು ಸವಿಯಾಗಿ ಮಾತಾಡಿ ಮನಸ್ಸನ್ನು ಗೆಲ್ಲುವವರ, ಮನಸ್ಸನ್ನು ಗೆಲ್ಲುವವರ. ವೈದ್ಯ ಶ್ರೀ ವೈದ್ಯರತ್ನ ವೈದ್ಯ ವಿಭೂಷಣ, ವೈದ್ಯ ಶ್ರೀ ವೈದ್ಯರತ್ನ ವೈದ್ಯ ವಿಭೂಷಣ, ಪ್ರಶಸ್ತಿ ಹುಡುಕಿ ಬಂದಾವ ನೋಡಿ ನಿಸ್ವಾರ್ಥ ಸೇವೆಯನ, ಪ್ರಶಸ್ತಿ ಹುಡುಕಿ ಬಂದಾವ ನೋಡಿ ನಿಸ್ವಾರ್ಥ ಸೇವೆಯನ.
ಅತಿ ಹೆಚ್ಚು ಹೆರಿಗೆಯ ಶಸ್ತ್ರಚಿಕಿತ್ಸೆ ಮಾಡಿ ಕಾಯಕಲ್ಪ ರಾಷ್ಟ್ರ ಪ್ರಶಸ್ತಿ ಪಡೆದಾರ ಮೂರು ಬಾರಿ, ಪಡೆದಾರ ಮೂರು ಬಾರಿ.
ವೈದ್ಯರು ಇದ್ದರ ಇರಬೇಕು ಎಂಥವರ, ವೈದ್ಯರು ಇದ್ದರ ಇರಬೇಕು ಎಂಥವರ, ಕಲ್ಮಶವಿಲ್ಲದ ಮನದಿಂದ ದುಡಿವಂಥ ಸವಡಿ ಎಂಥವರ, ಕಲ್ಮಶವಿಲ್ಲದ ಮನದಿಂದ ದುಡಿವಂಥ ಸವಡಿ ಎಂಥವರ.
ಸಾರ್ಥಕದ ಬದುಕು ಬದುಕಿದ ಬಹದ್ದೂರ, ಸಾರ್ಥಕದ ಬದುಕು ಬದುಕಿದ ಬಹದ್ದೂರ, ಸರ್ವರ ಮನಗೆದ್ದ ಸೌಜನ್ಯ ಜೀವಿ ಕನ್ನಡದ ಈ ಕುವರ, ಸರ್ವರ ಮನಗೆದ್ದ ಸೌಜನ್ಯ ಜೀವಿ ಕನ್ನಡದ ಈ ಕುವರ.
ಸರಳತೆಯ ಸಾಹುಕಾರ,
ಸಹನೆಯ ಸರದಾರ.
ಸವಡಿಯಂಥವರ. ಸಹನೆಯ ಸರದಾರ, ಸರಳತೆಯ ಸಾಹುಕಾರ, ಸಹನೆಯ ಸರದಾರ, ಸರಳತೆಯ ಸಾಹುಕಾರ. ಡಾಕ್ಟರ್ ಈಶ್ವರ್ ಸಿದ್ದರಾಮಪ್ಪ ಸವಡಿ ಸದ್ಗುಣದ ಸಾಹುಕಾರ. ಡಾಕ್ಟರ್ ಈಶ್ವರ್ ಸಿದ್ದರಾಮಪ್ಪ ಸವಡಿ.
ಮಾಡುವುದೇನೆಂದರೆ, ನನ್ನ ಜೀವನವು ಸ್ವಾಚಾರಿತೆಯಿಂದ, ನಿರ್ಮಲತ್ವದಿಂದ
ನಿರ್ಮಲತ್ವದಿಂದ ಕೂಡಿರಲಿ.
ಕೂಡಿರಲಿ. ನನ್ನ ಜೀವನೋದ್ಯೋಗ
ನನ್ನ ಜೀವನೋದ್ಯೋಗ ವಿಶ್ವಾಸದಿಂದ,
ವಿಶ್ವಾಸದಿಂದ, ಪ್ರಾಮಾಣಿಕತೆಯಿಂದ ಕೂಡಿರಲಿ.
ಪ್ರಾಮಾಣಿಕತೆಯಿಂದ ಕೂಡಿರಲಿ.
ನಾನು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳನ್ನ ತರ್ತಕ್ಕಂಥ ಜವಾಬ್ದಾರಿಯುತ ಕೆಲಸ.
ನಾನು
ಅದ್ರ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಏನು ಅಭ್ಯಾಸಕ್ಕೆ ಬಂದು ಸೇರ್ತಾರಲ್ಲ, ಆ ಮಕ್ಕಳ ಜವಾಬ್ದಾರಿ ಹೇಗಿರುತ್ತಂದ್ರೆ, ನನ್ನ ಸ್ವಂತ ಮಕ್ಕಳನ್ನು ಅಕಸ್ಮಾತ್ ಬೈದು ನೋಡ್ಕೋಬಹುದು, ಆದ್ರೆ ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಮಕ್ಕಳನ್ನ ಅದಕ್ಕಿಂತ ಹೆಚ್ಚಿನ ಪ್ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಅಂತಹ ಜವಾಬ್ದಾರಿಯುತ ಕೆಲಸವನ್ನ ಈ ತಂಡ ಮಾಡ್ತಾ ಇದೆ. ಸೊ ಅವರಿಗೆ ಬೆನ್ನೆಲುಬಾಗಿ ಸಾಕಷ್ಟು ಜನ ಇದ್ದಾರೆ. ನಾನು ಇಲಾಖಾ ಮುಖ್ಯಸ್ಥನಾಗಿ ಜಿಲ್ಲೆಯಲ್ಲಿರ್ತಕ್ಕಂತಹ ಯಾವುದೇ ವಿದ್ಯಾಸಂಸ್ಥೆಗಳು, ಅಂದ್ರೆ ಈ ಹೆಲ್ತ್ ಗ್ರೂಪ್ಸ್ ಅಲ್ಲಿ ಯಾವುದೇ ವಿದ್ಯಾಸಂಸ್ಥೆಗಳು ಬಂದ್ರೂ ಅವರಿಗೆ ಸಂಪೂರ್ಣ ಸಹಕಾರ ನೀಡಬೇಕಾದಂಥದ್ದು ನನ್ನ ಜವಾಬ್ದಾರಿ.
ಪ್ರಮಾಣ ವಚನ ಬೋಧಿಸಿದ್ರೆ ಬಹಳ ಖುಷಿ ಆಯಿತು. ನಾನು ಬೇರೆ ಎಲ್ಲ ಕಡೆ ಹೋಗ್ತೀನಿ, ಇಂಗ್ಲೀಷಲ್ಲೇ ಇರುತ್ತೆ, ಆಕ್ಚುಲಿ ಇಂಗ್ಲೀಷಲ್ಲೇ ಇರಬೇಕು, ಆದರೆ ಕನ್ನಡದಲ್ಲೂ ಇರಬೇಕು. ಇವತ್ತು ನಾನು ಕಂಡುಕೊಂಡಿದ್ದೀನಿ. ಇನ್ನು ಮುಂದೆ ನಾನು ನಮ್ಮ ನರ್ಸಿಂಗ್ ಬೋರ್ಡ್ನಿಂದ ಏನ್ ಮಾಡ್ತೀನಿ ಅಂತಂದ್ರೆ ಒಂದು ಸರ್ಕ್ಯುಲರ್ ಹಾಕ್ತೀನಿ ಎಲ್ಲ ನರ್ಸಿಂಗ್ ಕಾಲೇಜುಗಳಿಗೆ, ಇಂಗ್ಲೀಷ್ ಜೊತೆಗೆ ಏನು ಪ್ರಮಾಣ ವಚನ ಇಂಗ್ಲೀಷ್ ಜೊತೆಗೆ ಕನ್ನಡ ಸಹಿತ ನೀವು ರೂಢಿ ಮಾಡಿಕೊಡ್ರಿ, ಕನ್ನಡದಲ್ಲೂ ಪ್ರಮಾಣ ವಚನ ಬೋಧಿಸ್ರಿ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ನನಗೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡ್ತು, ಇವತ್ತೇನು ಕನ್ನಡದಲ್ಲಿ ದಯವಿಟ್ಟು ಆ ಕಾಪಿ ನನಗೂ ಕೊಡಿ.
ಸರ್, ನಾನು ಪ್ರಿಂಟ್ ಹಾಕಿ ಎಲ್ಲ ಕಾಲೇಜುಗಳಿಗೆ ಒಂದು ಸರ್ಕುಲರ್ ಹಾಕ್ಬಿಡ್ತೀನಿ. ಸೊ ನರ್ಸಿಂಗ್ ಕಾಲೇಜುಗಳಿಗೆ, ನರ್ಸಿಂಗ್ ಶಾಲೆಗಳಿಗೆ ಒಂದು ಸರ್ಕುಲರ್ ಹಾಕ್ಬಿಡ್ತೀನಿ. ಯಾಕಂದ್ರೆ ಕನ್ನಡ ಮಾಧ್ಯಮಕ್ಕೆ ನಾವು ಒತ್ತು ಕೊಡಬೇಕಾಗಿದೆ. ಇದು ನಮ್ಮ ಕನ್ನಡ ನನ್ನ ತಾಯಿ ಭಾಷೆ, ಇದು ಅನ್ನ ಭಾಷೆ. ನಮ್ದು ಏನು ಇಂಗ್ಲಿಷ್ ಇದ್ರು ಸಹಿತ ನಾವು ಅನ್ನ ನಮ್ಮ ತಾಯಿ ಭಾಷೆನ ನಾವೆಂದೂ ಮರಿಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಬಹಳ ಚೆನ್ನಾಗಿ ಕನ್ನಡದಲ್ಲಿ ಬೋಧನೆ ಮಾಡಿದ್ರು. ಅಂದ್ರೆ ತಿಳಿತು, ನಿಮಗೆ ತಿಳಿತು ಇಂಗ್ಲಿಷಲ್ಲಿ, ಪಾಲಕರಿಗೆ ತಿಳಿಬೇಕಲ್ಲ, ಬಂದಂತ ಪಾಲಕರಿಗೆ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಕನ್ನಡದಲ್ಲಿ ಬೋಧಿಸೋದು ಬಹಳ ನನಗೆ ಬಹಳ ಬಹಳ ಖುಷಿ ಆಯಿತು ಸರ್. ನಿಜವಾಗ್ಲೂ ಈ ಒಂದು ಕಾಲೇಜಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಮತ್ತೆ ವಿಶೇಷವಾಗಿ ಇನ್ನೊಂದು, ನಮ್ಮ ಡಾಕ್ಟರ್ ಈಶ್ವರ್ ಸವಡಿ ಅವರು ಇವತ್ತು ಹುಟ್ಟುಹಬ್ಬ ನೋಡಿ, ನಮ್ದು ಎಂತ ಸುದೈವ ಇದೆ. ಅವರು ಹುಟ್ಟು ಹಬ್ಬಕ್ಕೆ ಬಂದೆ, ಬಟ್ ಬರಿಗೈಲೆ ಬಂದೆ ಸರ್, ಕ್ಷಮಿಸಬೇಕು, ನನಗೆ ಗೊತ್ತಾಗಲ್ಲ. ಇಲ್ಲಿ ಬಂದ ಮೇಲೆ ಬ್ಯಾನರ್ ನೋಡಿದ ಮೇಲೆ ಗೊತ್ತಾಯ್ತು ಇವತ್ತು ಸರ್ ಅವರ ಹುಟ್ಟುಹಬ್ಬ. ಸರ್ ನಿಜವಾಗ್ಲೂ ಬಹುಶಃ ಅವ್ರು ಸರ್ ವಯಸ್ಸು ನೋಡಿದ್ರೆ ಮೂವತ್ತು ಮೂವತ್ತೈದು ವರ್ಷ ಕಂಡಂಗೆ ಕಾಣ್ತೀವಿ ಸರ್.